ಸೊ ಹೇಗ್ ನಡೀತಿದೆ ಸಂಗೀತ ಲೋಕದಲ್ಲಿ, ಏನೇನ್ ಮಾಡ್ತಾ ಇದ್ದೀರಾ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ and I am very happy for that. ಯಾಕೆಂದರೆ ಒಂದು ಶಿಲ್ಪ ಏನಂದರೆ, ಏನನ್ನೂ ಬಯಸ್ದೆ ದೇವರು ಏನಾದರೂ ಕೊಟ್ಟಾಗ ಅಥವಾ ನಿಮ್ಮ ನಿಮ್ಮ ಕನಸೇ ಅಲ್ಲದ್ದನ್ನು ನನ್ಸು ಮಾಡಿದಾಗ ನಮಗೆ ಖುಷಿ ಇರಬೇಕು. ಇನ್ನು ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ, ನಾನು ಅದು ಮಾಡಬೇಕಿತ್ತು, ಇದು ಮಾಡಬೇಕಿತ್ತು ಅನ್ನೋದಕ್ಕಿಂತ ನಾವು ಅಂದ್ಕೊಳ್ಳೋದಕ್ಕಿಂತ ದೊಡ್ಡ ಒಂದು ಒಂದು ಸ್ಥಾನವನ್ನು, ಒಂದು ಗೌರವವನ್ನು ದೇವರು ನಮ್ಗೆ ಕೊಟ್ಟಿದ್ದಾರೆ. Because ನಂದು ಡ್ರೀಮ್ ಅಲ್ಲ ಇದು, ಬಿಕಮಿಂಗ್ ಅ ಸಿಂಗರ್ ಅಥವಾ ಬಿಕಮಿಂಗ್ ಅ ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ಪರ್ಫಾರ್ಮರ್ ಇರ್ಬೋದು, ಶೋ ಮಾಡೋದಿರ್ಬೋದು, ಇದೆಲ್ಲ ಒಂದು ಸೈಡ್.
ಹೌದು.
ನನ್ನ ಡ್ರೀಮ್ ಇದ್ದಿದ್ದು ಚಿಕ್ಕಂದಿನಿಂದಲೂ ನಮ್ಮ ತಂದೆ ಪ್ರೊಫೆಸರ್ ರಾಮಚಂದ್ರಗೌಡ ಅಂತ, ಅವ್ರಿಗೆ ಇದ್ದಿದ್ದು ಅಂದರೆ ನಾ ಅವ್ರು ಪ್ರೊಫೆಸರ್ ಆಗಿದ್ರು ಆ್ಯಂಡ್ ಮಗ ಮಗಳು ಡಾಕ್ಟರ್, ಇಂಜಿನಿಯರ್ ಈ ಥರ ಒಳ್ಳೆ ಕೆಲಸದಲ್ಲಿ ಇರಬೇಕು, ಒಳ್ಳೆ ಸಮಾಜದಲ್ಲಿ ಗೌರವ ತಗೋಬೇಕಂತ. ಸೊ ಅದ್ರ ನಿಟ್ಟಿನೆಡೆಗೆನೆ ನಾವು ನೋಡ್ತಾ ಇದ್ದಿದ್ದು. ಸೊ ಎಲ್ಲೂ ಎಜುಕೇಷನ್ ಬಿಟ್ಟು ಬೇರೆ ಏನೂ ನಮ್ಮ ತಲೆನಲ್ಲಿ ಇರಲಿಲ್ಲ. ಬಟ್ ಏನಾಯಿತು ಅಂತಂದರೆ, ನಾನು ಇದ್ದಿದ್ದು ಕನಕಪುರದಲ್ಲಿ. ನಮ್ಮ ತಾಯಿ ಸುನಂದ ಅವ್ರು ಹೇಗಂದರೆ ಪ್ರೊಫೆಷ್ನಲ್ ಅಲ್ಲ, ಬಟ್ ಏನು ಭಜನೆ ಮತ್ತು ಈ ಥರದ್ದೆಲ್ಲ ಸಂಗೀತದಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ನಮ್ಮ ತಾತಂಗೆ ತುಂಬ ಭಜನೆಗಳೆಲ್ಲ ಸಂಜೆ ಮಾಡಿಸ್ತಾ ಇದ್ರಂತ ನಮ್ಮ ಅಮ್ಮನ ಕೈಲಿ. ಆ ಒಂದು ಇದು ಬಿಟ್ಟರೆ, ಏನು ಲಿಂಕ್ ಬಿಟ್ಟರೆ ಇನ್ನು ಯಾವುದೇ ಥರ ಸಂಗೀತಕ್ಕೂ ನಮ್ಮ ಫ್ಯಾಮಿಲಿಗೂ ಸಂಬಂಧ ಇಲ್ಲ. ಸೊ ಅಪ್ಪ ಏನು ಹೇಳಿದರು, ಓನ್ಲಿ ಎಜುಕೇಷನ್ ಅಷ್ಟೇ. ಅಕಾಡೆಮಿಕ್ಸ್ ಏನಿತ್ತು ಅದರಲ್ಲಿ ತುಂಬಾ ಸೀರಿಯಸ್ ಆಗಿದ್ವಿ. ಬಟ್ ನಾವು ಓದಂಥ ಸ್ಕೂಲ್ ಸೆಂಟ್ ರೀಟಾಸ್ ಇರ್ಬೋದು, ಅಲ್ಲಿ ನಂತರ ಮುನ್ಸಿಪಲ್ ಹೈಸ್ಕೂಲ್, ನಮ್ಮದೆಲ್ಲ ಕನ್ನಡ ಮೀಡಿಯಮೇ ಓದಿದ್ದು ನಾನು. ಕಾನ್ವೆಂಟ್ ಆದರೂ ಕನ್ನಡ ಮೀಡಿಯಮೇ. ಅಲ್ಲೆಲ್ಲ ಹೇಗಿತ್ತು ಅಂದರೆ ಎಕ್ಸ್ಟ್ರಾ ಕರಿಕ್ಯುಲರಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು. ಹಾಡೋದಿರ್ಬೋದು, ಚರ್ಚಾ ಸ್ಪರ್ಧೆ ಇರ್ಬೋದು, ಎವ್ರಿಥಿಂಗ್ you know, ಅದೆಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾಯಿದ್ವಿ. ಅದೆಲ್ಲೋ ಒಂದು ಕಡೆ ನಮ್ಮನ್ನ ಕರ್ಕೊಂಡು ಹೋಯ್ತು ಸಂಗೀತದ ಕಡೆಗೆ. ಅಲ್ಲಿ ಚಿಕ್ಕಮರಿಗೌಡ್ರು ಅಂತ ಇದ್ರು, ಅವ್ರ ಹತ್ರ ನಾನು ಕಾಂಪಿಟೇಷನ್ ಇದ್ದಾಗ ಮಾತ್ರ ಹಾಡು ಹೇಳಿಸ್ಕೊಳ್ತಾ ಇದ್ದೆ, ಹಾಡ್ತಾ ಇದ್ದೆ, ಪ್ರೈಸ್ ಬರ್ತಾ ಇತ್ತು ಅಷ್ಟೇ. ಅದಾದ್ಮೇಲೆ ಮತ್ತೆ ಮಾಮೂಲಿ. ಸೊ ಕಾಲೇಜ್ ಟೈಮಲ್ಲಿ ಅಷ್ಟೇ ಕಣಿವೆ ಕಬ್ಬಾಳಮ್ಮ ಅನ್ನೋಂಥ ಒಂದು ಕ್ಯಾಸೆಟ್ನ, ವೆರಿ ಫಸ್ಟ್ ಕ್ಯಾಸೆಟ್ ಕಬ್ಬಾಳಮ್ಮಂದು, ಅದಕ್ಕೆ ಕರೆದ್ರು. ಯಾಕೆಂದ್ರೆ ಅಲ್ಲೆಲ್ಲ ಹಾಡ್ತಿದ್ನಲ್ಲ, ಈ ಹುಡುಗಿ ಒಂದು ಹಾಡಲಿ ಅನ್ನೋ ಥರ ಅಷ್ಟೇ. ಲೋಕಲ್ ಇದರಲ್ಲಿ ಏ ಚೆನ್ನಾಗಿ ಹಾಡುತ್ತೆ, ಇವಳ ಹತ್ರ ಒಂದು ಸಾಂಗ್ ಹಾಡ್ಸೋಣ ಅಂದ್ಬಿಟ್ಟು ನಮ್ಮ ಗುರುಗಳು ಕರ್ಕೊಂಡು ಹೋಗಿದ್ದು, ಚಿಕ್ಕಮರಿಗೌಡರು ಕರ್ಕೊಂಡು ಹೋಗಿದ್ದು. ಅದಾದ್ಮೇಲೆ ಎಲ್ಲೆಲ್ಲೋ ಒಂದಕ್ಕೆ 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 ಲಿಂಕ್ ಆಗ್ತಾ ನೆಟ್ವರ್ಕ್ ಆಯ್ತಾ.
ಈಗ ಸಂಗೀತ ಕಲ್ತು ಸಿಂಗರ್ ಆದ್ರು ಹಾಗೆ ಆ, ಒಂದು ವಾಯ್ಸ್, ಬ್ಯೂಟಿಫುಲ್ ವಾಯ್ಸ್.
ಇಲ್ಲ ಇಲ್ಲ, ಹಾ ಹ್ಮ್
ಸೊ ಓಕೆ, ಇದು ಸಿಂಗರ್ ಪಾರ್ಟ್ ಸೈಡಿಗೆ ಇಡೋಣ.
ಹ್ಮ್
ಈ ಡಾಕ್ಟರ್ ಆಗಿದ್ದ ಹೇಗೆ, ಡಾಕ್ಟರ್ ಇಂದ ಶಿಫ್ಟ್ ಆಗಿದ್ದು ಹೇಗೆ ಈ ಕಡೆ?
ಅದೇ ಹೇಳಿದ್ದು. ಮತ್ತೆ ಒಂದ್ ಸಾಂಗ್ ಹಾಡ್ದ್ನಾ, ಮುಗೀತಲ್ಲಿಗಷ್ಟೇ. ಮತ್ತೆ ನಾನು ಬ್ಯಾಕ್ ಟು my college.
ಅಲ್ಲಿ ಓದ್ದೆ, ಆಯ್ತು, ಡೆಂಟಲ್ ಸಿಕ್ತು, ಬ್ಯಾಂಗ್ಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದ್ಮೇಲೆ ಮತ್ತೆ ಅದೇ ಟೀಮ್ ಇನ್ನೊಂದು ಮಾಡ್ತು, ನೀವೇ ಹಾಡಬೇಕು, ಅದು ತುಂಬಾ ಚೆನ್ನಾಗಿ ಹಾಡಿದಿರ, ಇದನ್ನು ಹಾಡಿ ಅಂತ ಸೆಕೆಂಡ್ ಕ್ಯಾಸೆಟಲ್ಲಿ ಬಂದರು. That's after one year. <laughs> Okay, ಅದಾದ್ಮೇಲೆ ಸ್ಟುಡಿಯೋಗೆ ಹೋಗ್ತೀವಿ, ಸ್ಟುಡಿಯೋದಲ್ಲಿ ಯಾರೋ ಸಿಗ್ತಾರೆ. ಆಮ್, ಆ, ಅಲ್ಲಿ ಪ್ರಭಾತ್ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಆದಾಗ ಇಂಜಿನಿಯರ್ ಇದ್ರು ಕಾಂತರಾಜ್ ಅಂತ. ಅವ್ರು ಕಾಂತಣ್ಣ ಏನಾದ್ರೆ, ಈ ತುಂಬಾ ಚೆನ್ನಾಗಿ ಹಾಡ್ತೀಯಪ್ಪ, ನಂಬರ್ ಕೊಡು ಅಂತ. ನಂಬರ್ ಇಲ್ಲ ಅವಾಗ, ಫೋನ್ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ.
ಫೋನ್ ಇಲ್ಲ.
ನನ್ನ ಹಾಸ್ಟೆಲ್ ನಂಬರ್ ಕೊಡ್ತಾ ಇದ್ದೆ. ಅಲ್ಲಿ ಗೊತ್ತಲ್ಲ, ಹುಡುಗಿರ್ ಹಾಸ್ಟೆಲ್ ಅಂದ್ರೆ ಎಲ್ಲಿ ಸಿಗುತ್ತೆ, ನಮ್ಗೆ ಸಿಗ್ತಾನೆ ಇರ್ಲಿಲ್ಲ.
ಹ್ಮ್. ಹ. ಹ.
ಅವ್ರು ಕಾಲ್ ಮಾಡಿದಾಗೆಲ್ಲ ಎಂಗೇಜ್ ಬರ್ತಾ ಇರ್ತಿತ್ತು. ಸೊ ಆ ಥರದ್ದೊಂದು ಟೈಮು. ಬಟ್ ಅದು ಹೇಳ್ತಾರಲ್ವ, ಡೆಸ್ಟಿನಿ ಅಷ್ಟೇ. ನಾವು ಇದಾಗಬೇಕು ಅಂತಿದ್ರೆ ಅದಕ್ಕೆ ಕರ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ ನಾನು ತುಂಬಾ ದೊಡ್ಡ ಸಾಕ್ಷಿ ಅಂತ ಹೇಳ್ಬೋದು.